ಕಲಬುರಗಿಯಲ್ಲಿ ಮೇ 8ರಂದು ವಿದ್ಯಾರ್ಥಿ ಸೇವಾ ಶಾಖೆಯನ್ನು ಉದ್ಘಾಟನೆ ಮಾಡಲಾಗುವುದು ಎಂದು ವಿದ್ಯಾರ್ಥಿ ಸೇವಾ ಸಂಸ್ಥೆಯ ನಿರ್ದೇಶಕ ರಾಮಕೃಷ್ಣ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ನಗರದ ಓಲ್ಡ್ ಜೇವರ್ಗಿ ರಸ್ತೆಯಲ್ಲಿನ ಮಹೇಂದ್ರ ಬ್ಯಾಂಕ್ನ ಎರಡನೇ ಮಹಡಿಯಲ್ಲಿ ಜೂನ್ 8ರಂದು ವಿದ್ಯಾರ್ಥಿ ಸೇವಾ ಶಾಖಾ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳಿಗಾಗಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮುಗಿದ ನಂತರ ವಿದ್ಯಾರ್ಥಿಗಳಿಗೆ ಮುಂದೆ ಏನು ಮಾಡಬೇಕೆಂಬುದರ ಕುರಿತು ಮಾರ್ಗದರ್ಶನ ನೀಡುವುದು ನಮ್ಮ ಉದ್ದೇಶವಾಗಿದೆ. ವಿದೇಶದಲ್ಲಿ ಅಧ್ಯಯನ, ಉದ್ಯೋಗ ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಬ್ಯಾಂಕ್ ಸಾಲ, ವಿದ್ಯಾರ್ಥಿ ವೇತನ, ಸರಿಯಾದ ಕೋರ್ಸ್ ಹೇಗೆ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದರ ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನಕ್ಕಾಗಿ ಸಂದರ್ಶನ ಕೂಡ ಮಾಡಲಾಗುವುದು ಎಂದರು.
ನಾವು ಬೇಸಿಕ್ಲಿ ಏನು ಮಾಡ್ತೀವಿ ಅಂದರೆ, ಬಡ ಮಕ್ಕಳಿಗೆ ಒಂದು ಕೋಚಿಂಗ್ ಸೆಂಟರ್, ಅಂದರೆ ಫ್ರೀ ಕ್ರ್ಯಾಶ್ ಕೋರ್ಸ್ ಕಂಡಕ್ಟ್ ಮಾಡ್ತಿದ್ವಿ ಬೆಂಗಳೂರಲ್ಲಿ. ಅಂದರೆ 10th exam ಆದಮೇಲೆ, 12th exam ಆದಮೇಲೆ ಅವರು ಕೋಚಿಂಗ್ ಏನಾದ್ರು ಬೇಕಾದ್ರೆ ಒಂದು ಕ್ರ್ಯಾಶ್ ಕೋರ್ಸ್ ಒಂದು 20 ದಿನ, 30 ದಿನಕ್ಕೆ ನಾವು ಮಾಡ್ತಾಯಿದ್ವಿ. ಮತ್ತು ಮಕ್ಕಳಿಗೆ ಈ CET exam ಆದಮೇಲೆ ಯಾವ ಥರ ಅವರು ಒಂದು ಕಾಲೇಜ್ ಇದು ಏನೋ ಸೆಲೆಕ್ಷನ್ಸ್ ಮಾಡ್ಕೊಳ್ಳೋದು ಮತ್ತು how to select the good courses. ಯಾಕಂದರೆ ತುಂಬ ಮಕ್ಳಿಗೆ ಏನಾಗುತ್ತೆ ಅಂದರೆ, 12ನೇ ಕ್ಲಾಸ್ ಹೋದ್ಮೇಲೆ ಏನು ಓದ್ಬೇಕಂತ ಗೊತ್ತಾಗಿರಲ್ಲ. ಯಾರೋ ಒಬ್ಬರು ಫ್ರೆಂಡ್ ಯಾರೋ ಇಂಜಿನಿಯರಿಂಗ್ ಮಾಡಿದ್ರೆ ಅವರು ಇಂಜಿನಿಯರಿಂಗ್ ಮಾಡ್ಬೇಕಂತ ಇರ್ತಾರೆ. ಸೊ ಇದೆಲ್ಲ ಗೊಂದಲಗಳಿಗೆ ನಾವು ಇವರಿಗೆ ಮಕ್ಕಳಿಗೆ ಒಂದು ಫ್ರೀಯಾಗಿ ಈ ಕಾನ್ಸೆಪ್ಟ್ಸಲ್ಲಿ ನಾವು how to select the good college, how to go for a good course, ಯಾವ ಕೋರ್ಸ್ ಮಾಡಿದ್ರೆ ಎಲ್ಲಿ ಅನುಕೂಲ ಆಗುತ್ತೆ, ಇದೆಲ್ಲ ನಾವು ಮಕ್ಕಳಿಗೆ ವಿಷಯಗಳನ್ನ ತಿಳಿಸ್ಕೊಡ್ತೀವಿ. ಮತ್ತು ಈಗ ನೀಟ್ ಎಕ್ಸಾಮ್ ಬಂದಿದೆ. ನೀಟ್ ಎಕ್ಸಾಮ್ ಆದಮೇಲೆ ಮಕ್ಕಳಿಗೆ, ತುಂಬ ಮಕ್ಕಳಿಗೆ ಕರ್ನಾಟಕದಲ್ಲಿ ಸೀಟ್ ಸಿಗಂಗಿಲ್ಲ, because of ಅವರ ಮಾರ್ಕ್ಸ್ ಕಡಿಮೆ ಇರುತ್ತೆ. ಹಾಗಾಗಿ ಫಾರಿನ್ ಅಡ್ಮಿಷನ್ಸ್ ಮಾಡೋಕ್ಕೆ ಕೂಡ ಈಗ ಉಜ್ಬೇಕಿಸ್ತಾನು, ಜಾರ್ಜಿಯಾ, ರಷ್ಯಾ ಮತ್ತು ನೇಪಾಲು, ಆ ಥರ ಬೇರೆ ಬೇರೆ ದೇಶಗಳು ಕೂಡ ನಾವು ಅವ್ರಿಗೆ ಗೈಡೆನ್ಸ್ ಕೊಡ್ತೀವಿ sir. So this is what ವಿದ್ಯಾರ್ಥಿ ಸೇವಾ. ಮತ್ತು ಉಜ್ಬೇಕಿಸ್ತಾನಲ್ಲಿ ನಮ್ಮದೇ ಒಂದು ಹಾಸ್ಟೆಲ್ ಇದೆ ಕರ್ನಾಟಕದವ್ರಿಗೋಸ್ಕರ. ಒಂದು 70-80 ಮಂದಿ MBBS ಓದ್ತಾ ಇದ್ದಾರಲ್ಲ ಆಗಲೇ. ಸೊ ಇಲ್ಲಿ ನಾವು ಗುಲ್ಬರ್ಗದಲ್ಲಿ ಜೇವರ್ಗಿ ರೋಡ್, ಕೋಟಕ್ ಮಹೀಂದ್ರ ಬ್ಯಾಂಕ್ ಮೇಲ್ಗಡೆ ಮಾಡಿದ್ದೀವಿ ವಿದ್ಯಾರ್ಥಿ ಸೇವಾ ಅಂತ. ನಾಳೆ ಅದು ಓಪನಿಂಗ್ ಇದೆ ಸರ್. ನೀವೆಲ್ಲರೂ ಬರಬೇಕು ಮತ್ತು ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಇಲ್ಲಿ ಗುಲ್ಬರ್ಗ ಮಕ್ಕಳಿಗೆ, ತುಂಬ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ ಇಲ್ಲಿ, ಒಳ್ಳೆ ಮಾರ್ಕ್ಸ್ ಬರುತ್ತೆ. ಬಟ್ ಅವರಿಗೆ ಮುಂದೆ ಏನು ಮಾಡೋದು ಗೊತ್ತಾಗಲ್ಲ. ಸೊ ಎಲ್ಲರೂ ಏನು ಮಾಡ್ತಾರೆ, ಒಂದು ಎರಡು ಮೂರು ಕಾಲೇಜ್ ನೋಡ್ತಾರೆ, ಆ ಕಾಲೇಜ್ ಹೋಗಿಲ್ಲ ಬೇರೆ ರಾಂಗ್ ಕೋರ್ಸ್ಗೆ ಹೋಗಿ ಅವ್ರಿಗೆ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ನಮ್ಮಲ್ಲಿ ಬಂದರೆ ಅವ್ರಿಗೆ ಕೆರಿಯರ್ ಗೈಡೆನ್ಸ್ ಎಲ್ಲ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಯಾವ ಕೋರ್ಸ್ ಸೆಲೆಕ್ಟ್ ಮಾಡ್ಕೊಬೋದು, ಇವತ್ತು ಹೊಸ್ದಾಗಿರೋ ಯಾವ್ಯಾವ ಕೋರ್ಸಸ್ ಬಂದಿದೆ, ಯಾವುದು ಜಾಬ್ ಓರಿಯೆಂಟೆಡ್ ಕೋರ್ಸಸ್ಸು, ಇದೆಲ್ಲ ನಾವು ಅವ್ರಿಗೆ ಗೈಡ್ಲೈನ್ಸ್ ಕೊಡ್ತೀವಿ ಸರ್. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ವರೆಗೂ ನಮ್ಮ ಆಫೀಸ್ ಓಪನ್ ಇರುತ್ತೆ ಸರ್. ಯಾವ ಪೇರೆಂಟ್ಸ್ ಬೇಕಾದ್ರೂ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
In Bangalore also you
ಮತ್ತು ಬೆಂಗಳೂರಲ್ಲೂ ನಮ್ಮದು ಆಫೀಸ್ ಇದೆ ಯಲಹಂಕದಲ್ಲಿ. ಸೊ ಅದು ನಾವು ಆಲ್ಮೋಸ್ಟ್ ಈಗ ಯಲಹಂಕದಲ್ಲಿ ಆಫೀಸ್ ಆಗಿ 5 ವರ್ಷ ಆಗೋಯ್ತು. ಸೊ ಟೋಟಲ್ ನಾವು 2010ರಿಂದ ಈ ಪ್ರೊಫೆಷನಲ್ ಇದ್ದೀವಿ ಸರ್.
ಅಲ್ಲ, ಬರೀ SSLC ಅಂತ ಸ್ಟಾರ್ಟ್ ಮಾಡ್ತಾ ಮಾಡ್ತೀರಾ?
SLC ಮಕ್ಳಿಗೂ ಮಾಡ್ತೀವಿ ಸರ್. ಈಗೇನಾಗುತ್ತೆ ಅಂದರೆ SLCನಲ್ಲಿ
ಅಲ್ಲ, ನೀವು ಈಗ ನಿಮ್ದು ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದ್ದು PU ಮಕ್ಕಳಿಂದನೇ SSLC?
ಇಬ್ರಿಗೂ ಮಾಡ್ತೀವಿ ಸರ್, ಇಬ್ರಿಗೂ ಮಾಡ್ತೀವಿ. ಈಗೇನಾಗುತ್ತೆ, ತುಂಬ ಜನ ಸರ್ ಸರ್
ನಡೆಯೋದು ಉಚಿತವಾಗಿ?
ಹಾಂ, ಉಚಿತವಾಗಿ.
ಉಚಿತವಾಗಿ ಉಚಿತವಾಗಿ.
ಅಂದ್ರೆ ಯಾವ ರೀತಿ ನಿಮ್ಮನ್ನು ಮೀಟ್ ಮಾಡ್ಬೇಕು ಅವರು?
UG, PG, PhD.
ಅಲ್ಲೇ ನಿಮ್ಮ ಅಲ್ಲೇ ಕೋರ್ಸಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಾ, ಹೇಗೆ?
ಇಲ್ಲ ಸರ್, ನಮ್ಮ ಆಫೀಸಿಗೆ ಬಂದರೆ ನಾವು ಅವರಿಗೆಲ್ಲ ಎಕ್ಸ್ಪ್ಲನೇಷನ್ ಮಾಡ್ಕೊಡ್ತೀವಿ ಸರ್, ಯಾವ ಕೋರ್ಸ್ ತೊಗೊಬೋದು. ಈಗ ಕೆಲವ್ರು ಹೇಳ್ತಾರೆ ಕಂಪ್ಯೂಟರ್ ಸೈನ್ಸ್ ಮಾಡ್ಬೇಕಂತ ಹೇಳ್ತಾರೆ. ಅವ್ರು ಡಿಪ್ಲೊಮಾ ಮಾಡೋ ಅನುಕೂಲ ಆಗುತ್ತಾ, PUC ಮೇಲೆ ಬಂದ ಅನುಕೂಲ ಆಗುತ್ತಾ? ಕೆಲವರು IIT ಇದು ಮಾಡ್ತಿರ್ತಾರೆ, ಕಾನ್ಸಂಟ್ರೇಟ್ ಮಾಡ್ತಿರ್ತಾರೆ. IITಗೆ ಮಾಡ್ಬೇಕಾದ್ರೆ ಏನೇನು ಮಾಡಬೇಕು? ಕೆಲವರು ನಾನು ಫಾರಿನ್ಗೆ ಹೋಗ್ಬೇಕು ಅಂತಾರೆ. ಫಾರಿನ್ಗೆ ಹೋಗ್ಬೇಕಾದ್ರೆ ಅದ್ರ ಪ್ರೊಸೀಜರ್ಸ್ ಏನಿದೆ ಅದು ಗೊತ್ತಿರಲ್ಲ. ಅದೆಲ್ಲ ಗೈಡೆನ್ಸ್ ನಾವು ಕೊಡ್ತೀವಿ ಸರ್.
ಅಲ್ಲ, ನಿಮ್ಮ ಸೇವೆ, ವಿದ್ಯಾರ್ಥಿ ಸೇವಾ ಸಂಘ ಏನು ಬೆನಿಫಿಟ್ ಇದೆ ಇದರಿಂದ? ಏನು
ಹಾಂ, ನಮಗೆ ಒಂದು ಕಾಲೇಜ್ ರೆಫರೆನ್ಸ್ ನಾವು ಮಾಡ್ತೀವಿ ಒಂದು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ ಕಾಲೋನಿ, Kalaburagi. Mobile number 9066906614 ಅಥವಾ 8472360239.